Hello friends, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. Jenny's little world YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನನ್ನ ಫಾರ್ಮಿನ ಬಗ್ಗೆ ಸ್ವಲ್ಪ ವಿಡಿಯೋಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಫಾರ್ಮಿಂಗ್ಗಳಿಗೆ ಅಂದರೆ ನನ್ನ ಗಾರ್ಡನಿಂಗ್ ಅಂದರೆ ಅವುಗಳಿಗೆಲ್ಲ ನಾವು ಯಾವ ರೀತಿಯಾದ ಗೊಬ್ಬರವನ್ನು ಹಾಕ್ತಾ ಇದ್ದೀನಿ ಅಂದರೆ ತ್ರೀ ವೆರೈಟೀಸ್ ಆಫ್ ಗೊಬ್ಬರವನ್ನು ಮನೆಯಲ್ಲೇ ರೆಡಿ ಮಾಡಿ compost ಥರ ಮಾಡಿಬಿಟ್ಟು ನಾನು ಹಾಕ್ತಾ ಇದ್ದೀನಿ. ಇವುಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇನ್ನಷ್ಟು ನೋಟಿಫಿಕೇಷನ್ಗಳು ನಿಮಗೆ ವಿಡಿಯೋ ಮುಖಾಂತರ ಕಾಣಸಿಗುತ್ತೆ. ಓಕೆನಾ ಫ್ರೆಂಡ್ಸ್? ಹಾಗಿದ್ರೆ ನಾನು ಯಾಕೆ ಈ ವಿಡಿಯೋನ ಮಾಡಿದೆ ಅಂದರೆ ಸುಮಾರು ಜನರಿಗೆ ಯೂಸ್ಫುಲ್ ಆಗಲಿ ಅನ್ನೋಕ್ಕೋಸ್ಕರ. ಈ ಮರವನ್ನು ನೋಡಿ ಫ್ರೆಂಡ್ಸ್, ಇದು ವರ್ಷಕ್ಕೆ ಒಮ್ಮೆ ಈ ಮರದಲ್ಲಿ ಒಂದು ಹಣ್ಣು ಹಣ್ಣು ಆಗುತ್ತೆ. ಜಾಮ್ ಅಂತಲೇ ಹೇಳ್ತಾರೆ ಈ ಹಣ್ಣಿಗೆ, ಅಂದರೆ ಹತ್ತಿ ಹಣ್ಣು ಥರನೇ. ಓಕೆನಾ? ಇದು ನಮ್ಮ ಗಾರ್ಡನ್ನಲ್ಲಿರುವ ಮಾವಿನ ಹಣ್ಣು. ಇದು ಗಿಳಿ ಮಾವು. ಇದು ನಾವು ಹಣ್ಣಾದರೆ ಮಾತ್ರ ತುಂಬ ರುಚಿಯನ್ನು ಕೊಡುತ್ತೆ. ಕಿತ್ತಳೆ ಹಣ್ಣು ನೋಡಿ, ಎಷ್ಟು ಚ ಮರ ನಮ್ಮ ಇದರಲ್ಲೇ ಅಂದರೆ ಕೈಗೆಟುಕುವಂತೆ ಅವು ಕಿತ್ತಳೆ ಹಣ್ಣುಗಳನ್ನು ಬಿಟ್ಟಿದ್ದಾವೆ. ನಮ್ಮ ಮಕ್ಕಳಿಗಂತೂ ತುಂಬಾ ಇಷ್ಟ, ಅಂದರೆ ತುಂಬ ರುಚಿಯನ್ನು ಕೊಡ್ತವೆ. ಇವುಗಳಿಗೆ ಅಂದರೆ ನಾವು ಆರೈಕೆ ಅದೇ ಥರನೇ ಮಾಡ್ಕೋಬೇಕು. ನಾವು ಅವುಗಳ ಜೊತೆ ಬೆರೆತು ಕೆಲಸ ಮಾಡಿದರೆ ಮಾತ್ರ ನಮಗೂ ಅಷ್ಟೇ ಅವುಗಳ ಒಂದು ಫಲವತ್ತತೆಯನ್ನು ನಾವು ಅದರಿಂದ ಪಡ್ಕೋಬೋದು. ಇದು ನೋಡಿ ಫ್ರೆಂಡ್ಸ್, ಪುಟ್ಟಬಾಳೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಇದಕ್ಕೆ ಯಾವುದೇ ರೀತಿಯ ಒಂದು ರಾಸಾಯನಿಕವಾದ ಒಂದು ಗೊಬ್ಬರವನ್ನು ಆಗಲಿ ನಾವು ಬಳಸುವುದಿಲ್ಲ. ಅಂದರೆ ಹೊರಗಡೆಯಿಂದ ತಂದುಬಿಟ್ಟು ಎಲ್ಲ ಮನೆಗಳಲ್ಲೇ ಸಿಗುವಂಥದ್ದೆಲ್ಲ ಬಳಸಿಬಿಟ್ಟು ನಾವು ಯೂಸ್ ಮಾಡ್ಕೋತೀವಿ. ಯಾಕೆ ಅಂದರೆ ನಾವು ಎಲ್ಲ ಪ್ರಾಣಿಗಳನ್ನು ಅಂದರೆ ಕೋಳಿ, ಕುರಿ, ದನ ಎಲ್ಲವನ್ನು ಸಾಕೊಂಡಿದ್ದೀವಿ. ನಮ್ಮ ಪೋಲ್ಟ್ರಿ ಫಾರ್ಮೇ ಪೋಲ್ಟ್ರಿ ಫಾರ್ಮೇ ಇದೆ. ಹಾಗಾಗಿ ನಾವು ಈಗ ದನಗಳಿಗೆ ಆಮೇಲೆ ಕುರಿಗಳಿಗೆ ಅಂತಲೇ ಈ ಸೊಪ್ಪನ್ನು ತಗೊಂಡು ಹೋಗ್ತಾ ಇದ್ದೀವಿ. ಅಂದರೆ ತೋಟದಿಂದ ಅವುಗಳ ಜೊತೆ ಆಮೇಲೆ ನಾವು ಬೆರೆತು ಅವುಗಳ ಜೊತೆ ಕೆಲಸ, ಮೂಕ ಪ್ರಾಣಿಗಳ ಜೊತೆ ಕೆಲಸ ಎಲ್ಲ ಮಾಡಿದರೆ ನಮಗೆ ಆ ಒಂದು ಸಿಗುವ ಸಂತೋಷ ಇದೆಯಲ್ಲ, ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಷ್ಟು ಒಂದು ಸಂತೋಷ ಆಗುತ್ತೆ ಅವುಗಳ ಜೊತೆ ನಾವು ಬೆರೆತು ಕೆಲಸ ಮಾಡಿದರೆ. ಬೆಳಗ್ಗೆದ್ದು ನಮ್ಮ ಗಾರ್ಡನಿಂಗ್, ನಮ್ಮ ತೋಟ ಅವೆಲ್ಲ ನೋಡುವುದಂದರೆ ಎಷ್ಟೊಂದು ಖುಷಿ ಕೊಡುತ್ತೆ ಅಲ್ವಾ ಫ್ರೆಂಡ್ಸ್? ಈ ಥರ ಎಲ್ಲ ನಾವು ಮಾಡೋದ್ರಿಂದ ತುಂಬ ಖುಷಿ ಅನಿಸುತ್ತೆ. ನಮ್ಮ ತೋಟದಲ್ಲಿರುವ ಮಾವಿನಕಾಯಿ ಇನ್ನೊಂದು ಸಸಿ ಇದು. ಇದು ನೆಕ್ಕರೆ ಅಂತ ಹೇಳ್ತಾರೆ. ಅಂದರೆ ವೆರೈಟಿ ವೆರೈಟಿ ಆಫ್ ಮಾವಿನ ಗಿಡಗಳು ಇದ್ದಾವೆ. ಇದರಲ್ಲಿ ಎರಡು ಬಗೆಯದನ್ನ ನಾನು ನಿಮಗೆ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಒಂದು ಉಪ್ಪಿನಕಾಯಿಗೆಲ್ಲ ಯೂಸ್ ಮಾಡಿದ್ದೆ. ನಮ್ಮ ಫಾರ್ಮಿನಲ್ಲಿ ಹೊಸದಾಗಿ ಒಂದು ತಂದಿರುವ ಇದು ಕೋಳಿ, ಇದು ಗಿಳಿರಾಜದಿದು. ಈ ಕಲ್ಲರ್ ನೋಡಲಿಕ್ಕೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮಗೆ ಶೋ ಮಾಡ್ತಾ ಇದ್ದೀನಿ. ಅದು ಮೊಟ್ಟೆ ಎಲ್ಲ ಇಟ್ಬಿಟ್ಟು ಇದು ಕಾವಿಗೆ ಕೂತಿದೆ.
ಓಕೆ ನೋಡುವ ಅಂತ ಒಂದು ಸಣ್ಣ ಶೌಟ್ ಮಾಡಿದೆ. ಅದು ಕಚ್ಚಕ್ಕೆ ಬರುತ್ತೆ ಪಾಪ ಪಾಪ ಅದು ಇದು ಎಷ್ಟು ಸಹ ಚೆನ್ನಾಗಿ ಆ ಕಲರ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯಿತು ನನಗೆ. ಓಕೆ, ಪೋಲ್ಟ್ರಿ ಫಾರ್ಮಿನಲ್ಲಿ ಇದು ಸುಮ್ಮನೆ ಕೂತಿರುತ್ತೆ ಅಷ್ಟೇ. ಆಮೇಲೆ ನಮ್ಮ ತೋಟದಲ್ಲಿರುವ ಅದು ಜೀಗುಜ್ಜೆ ಅಂತಲೇ ಹೇಳ್ತಾರೆ, ಆ ಮರಗಳು, ಬಾಳೆಕಾಯಿ ಗಿಡಗಳು, ಆಮೇಲೆ ಕಾಫಿ ತೋಟ, ಅಡಿಕೆ ಗಿಡಗಳು ಎಲ್ಲವನ್ನು ನಾವು ಹಾಕ್ತೀವಿ. ಅಂದರೆ ಅವುಗಳ ಮಧ್ಯ ಮಧ್ಯದಲ್ಲಿ ಹಾಕುವುದರಿಂದ ನಮಗೆ ಎರಡು ಕಡೆಯಿಂದ ಮೂರು ಕಡೆಯಿಂದ ಲಾಭ ಬರೋ ಥರ ನಾವು ತೋಟಗಳನ್ನು ಬೆಳೆಸಬೇಕು. ಅದಕ್ಕೂ ಅಷ್ಟೇ. ಆಮೇಲೆ ಇದು ಟೊಮೆಟೊ ನೋಡಿ ಆದಷ್ಟು ರೆಡ್ ಕಲರಲ್ಲಿ ಆಗಿಬಿಟ್ಟು ನಮಗೆ ಅದು ಕರೆಕ್ಟ್ ಟೈಮಿಗೆ ಬಂದು ನಿಂತಿದೆ ಅಡುಗೆ ಮಾಡಿ ಅಂತ ಹೇಳ್ಬಿಟ್ಟು. ಅಂದರೆ ನಾವೆಲ್ಲವನ್ನು ಮನೆ ತೋಟದಲ್ಲೇ ಬೆಳೆಸ್ತೀವಿ. ಈಗ ನೋಡಿ ಫ್ರೆಂಡ್ಸ್, ಈಗ ನಾನು ತೋರಿಸ್ತಾ ಇರುವ ಈ ವಿಡಿಯೋ ತುಂಬ ಇಂಪಾರ್ಟೆಂಟು. ಈ ಗೊಬ್ಬರ ಇದೆಯಲ್ಲ, ಇದು ನಾನು ದನದ ಗೊಬ್ಬರ, ಇದು ಹಾಕೋ ಫಾರ್ಮಿಂದು ಕೋಳಿಗಳ farm ಇದೆಯಲ್ಲ ಅದ್ರ ಗೊಬ್ಬರ, ಇದು ಆ ಕುರಿಗಳ ಗೊಬ್ಬರ. ಆ ಮೂರು ಗೊಬ್ಬರನೂ ಸಹ ನಾವೇನು ಮಾಡ್ತೀವಿ, ಮಿಕ್ಸ್ ಮಾಡ್ತೀವಿ. ಅಂದರೆ ಸಪ್ರೇಟ್ ಸಪ್ರೇಟಾಗಿ ಇಟ್ಕೋತೀವಿ. ನಮಗೆ ಆ ತೋಟಕ್ಕೆ ಯೂಸ್ ಮಾಡಬೇಕು ಅನ್ನೋ ಅನ್ನುವ ಟೈಮಿನಲ್ಲಿ ನಾವು ಇದು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇಡ್ತೀವಿ. ಆಮೇಲೆ ಈ ಗೊಬ್ಬರವನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ತೋಟಗಳಿಗೆ ಹಾಕುವುದರಿಂದ ಹೆಚ್ಚಿನ ಒಂದು ಫಲವತ್ತತೆಯನ್ನು ಕೊಡುತ್ತೆ. ನಮಗೆ ತೋಟ ಇಲ್ಲ, ಜಾಗ ಇಲ್ಲ, ಸ್ವಲ್ಪ ಇರೋ ಜಾಗದಲ್ಲಿ ಏನು ಮಾಡುವುದು ಅಂತ ಯೋಚನೆ ಮಾಡೋರಿಗೆ ಯಾವುದಾದ್ರೂ ಒಂದು ಗೊಬ್ಬರವನ್ನು ಸಹ ನೀವು compost ಥರ ಮಾಡಿಬಿಟ್ಟು ಆ ಗಿಡಗಳಿಗೆ ಹಾಕ್ಕೋಬೋದು. ಯಾಕೆ ಗೊತ್ತಾ, ಒಬ್ಬೊಬ್ರಿಗೆ ಇದರಿಂದ ಯೂಸ್ಫುಲ್ ಆಗಲಿ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋಗಳನ್ನು ಮಾಡಿದ್ದೆ. ಫ್ರೆಂಡ್ಸ್, ನಾನು ಹೇಳ್ತೀನಲ್ವ, ನಾನು ಈ ಮೂರು ಗೊಬ್ಬರವನ್ನು ಮಾತ್ರ ಬಳಸಿಬಿಟ್ಟು ನಮ್ಮ ಇಡೀ ತೋಟಕ್ಕೆಲ್ಲ ಹಾಕಿಬಿಟ್ಟು ಎಷ್ಟೊಂದು ಫಲವತ್ತತೆ ಹೊಂದಿದೆ ಅಂತ ನಿಮಗೆ ಈ ವಿಡಿಯೋದಲ್ಲೇ ಗೊತ್ತಾಗ್ತದೆ ಯಾವ ಥರ ಎಲ್ಲ ಅಂತ. ನನ್ನ ಗಾರ್ಡನ್ಗಳಿಗೂ ಅಷ್ಟೇ, ಒನ್ ಮಂತಲ್ಲಿ ನಾನು ಗಾರ್ಡನ್ಗೆ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಮಂತಿನಲ್ಲಿ ನಾನು ತೋಟಗಳಿಗೆ, ಆಮೇಲೆ ಈ ಅಡಿಕೆ ಗಿಡ ಅವೆಲ್ಲ ಇರ್ತಾವಲ್ಲ, ಮೆಣಸು ಗಿಡಗಳಿಗೆಲ್ಲ ಹೇಳಿ ಮಾಡಿಸಿದಂತಹ ಗೊಬ್ಬರ ಇದು. ಹಾಗಾಗಿ ನೋಡಿ, ನಮ್ಮ ಮೆಣಸಿನ ನಮ್ಮ ತೋಟದಲ್ಲಿರುವ ಮೆಣಸು ಬಳ್ಳಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇದಕ್ಕೆಲ್ಲ ನಾವೇನು ಮಾಡ್ತೀವಿ, ಸೈಡಲ್ಲೆಲ್ಲ ಈ ಥರ ಎಲ್ಲ ಮಾಡಿಬಿಟ್ಟು, ಅಂದರೆ ನಮ್ಮ ಫಾರ್ಮಿನ ಕೋಳಿಗಳೆಲ್ಲ ಹೋಗಿ ಕೆದಕಬಾರ್ದು ಅನ್ನೋಕ್ಕೋಸ್ಕರ ಸೈಡಿಗೆಲ್ಲ ನಾವು ಇದನ್ನು ಪೊದೆ ಥರ ಕಟ್ಕೊಂಡ್ಬಿಟ್ಟು ಅದರ ಒಳಗಡೆ ಎಲ್ಲ ನಾವು ಗೊಬ್ಬರವನ್ನು ಹಾಕ್ತೀವಿ. ಈ ಟೈಮಲ್ಲಿ ನೋಡಿ, ಇದು ಆಲ್ರೆಡಿ ಅದು ಕೀಳಕ್ಕೆ ಟೈಮ್ ಆಗಿದೆ. ಇದನ್ನೆಲ್ಲ ನಾವು ಬಲ್ ಬಲಿ ಬಲಿಬೇಕಾದ್ರೆ ಗೊತ್ತಾಗುತ್ತೆ, ಆ ರೆಡ್ ಕಲರೆಲ್ಲ ಬಂದಿದೆ ಅಂತ ಹೇಳಿದರೆ ಅದು ಬಲ್ತಿದೆ ಅಂತಲೇ ಅರ್ಥ. ಈ ಟೈಮಲ್ಲೆಲ್ಲ ನಾವು ತೆಗೆದುಬಿಟ್ಟು ಅದನ್ನೆಲ್ಲ ಅದನ್ನೆಲ್ಲ ಡಿವೈಡ್ ಮಾಡೋಕ್ಕಿದೆ. ನಾವು ಮಿಷಿನ್ಗಳಲ್ಲೆಲ್ಲ ಕೊಡ್ತೀವಿ. ಅದನ್ನು ಡಿವೈಡ್ ಮಾಡಿಬಿಟ್ಟು ನಾವೇನು ಮಾಡ್ತೀವಿ, ಅದನ್ನು ಒಣಗಿಸ್ಬೇಕು. ತ್ರೀ ಮೂರು ದಿನ ಆದರೂ ಅದಕ್ಕೆ ಬಿಸಿಲಿನ ಅವಶ್ಯಕತೆ ಇರುತ್ತೆ. ಅದರ ನಂತರ ನಾವು ಅದನ್ನು ಸೇಲ್ ಮಾಡು ಮಾಡ್ತೀವಿ. ಈಗ ಮೆಣಸಿನ ಗಿಡ ಮಾತ್ರ ಬೆಳಿಲಿಕ್ಕೆಲ್ಲ ಹೋಗಬೇಡಿ. ಅಂದರೆ ಕಾಫಿ ಗಿಡ ನಮ್ಮ ಮಲೆನಾಡು ಸೈಡೆಲ್ಲ ನಾವು ಇದೇ ಥರ ಬೆಳೆಯೋದು. ಅಂದರೆ ಕಾಫಿ, ಮೆಣಸು, ಅಡಿಕೆ, ಆಮೇಲೆ ಏಲಕ್ಕಿ ಇಂಥವೆಲ್ಲ ಗಿಡಗಳನ್ನು ಮಧ್ಯೆ ಮಧ್ಯದಲ್ಲಿ ಹಾಕಿಬಿಟ್ಟು, ಅಂದರೆ ಎಲ್ಲಗಳಿಂದನೂ ನಮಗೆ ಲಾಭ ಬರೋ ಥರ ನಾವು ಮಾಡ್ಕೋಬೇಕು. ನಾ ಏನು ಅಂದರೆ ನಾವು ನಾನು ಸಜೆಷನ್ ಮಾಡುವುದು ಏನಂದರೆ ಗೊಬ್ಬರದ ವಿಷಯದಲ್ಲಿ, ಅಂದರೆ ಗೊಬ್ಬರವನ್ನು ಈ ಟೈಪಲ್ಲ ನೀವು ಬೇಕಾದರೆ ಯೂಸ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ. ನೋಡಿ, ಇದೇ ಥರ ನಾವು ಗುಡ್ಡೆಲ್ಲ ಹಾಕಿಬಿಟ್ಟು ಅದರಲ್ಲಿ ಸಪ್ರೇಟ್ ಮಾಡ್ತೀವಿ. ಇನ್ನೊಂದು ಏನು ಅಂದರೆ ಇದರಲ್ಲಿ ಆ ಕಾಳು ಕಡ್ಡಿ ಇದೆಯಲ್ವ, ಅದು ಸಪ್ರೇಟ್ ಮಾಡಿರೋ ಕಡ್ಡಿ, ಅದನ್ನು ಸಹ ನಾವು ಎಸೆಯುವುದಿಲ್ಲ. ಅದನ್ನು ಮನೆಯಲ್ಲಿ ಒಂದು ವಿಶೇಷವಾಗಿ ಉಪಯೋಗಿಸ್ತೀವಿ. ಅದರ ಬಗ್ಗೆ ನಾನು ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ, ಯಾಕೆ ನಾವು ಆ ಕಡ್ಡಿಯನ್ನು you use ಮಾಡ್ತೀವಿ. ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಅದನ್ನು ನಾನು ನಿಮಗೆ ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಯಾಕೆ ಅಂತ. ಇವಾಗ ನೋಡಿ, ಇದನ್ನು ನಾವು ಸಪ್ರೇಟ್ ಮಾಡ್ತೀವಿ. ಆಮೇಲೆ ಉಳ್ದಿದ್ದನ್ನ ನಾವು ಮಿಲ್ಲಿಗೆ ಕೊಡ್ತೀವಿ. ಅಂದರೆ ಸ್ವಲ್ಪ ಇದ್ದರೆ ಮನೇಲಿ ಕ್ಲೀನ್ ಮಾಡ್ತಿದ್ವಿ, ಬಟ್ ಅದು ಆಗಲ್ಲ. ಅದನ್ನು ನಾವು ಈ ಥರ ಸಪ್ರೇಟ್ ಮಾಡಿಬಿಟ್ಟು ಉಳ್ದಿದ್ದನ್ನು ಆ ರೆಡ್ ಕಲರಲ್ಲಿ ಇದೆಯಲ್ಲ, ಅದರಲ್ಲೂ ಸಹ ಒಳ್ಳೆ ಕ್ವಾಲಿಟಿ ಬರುತ್ತೆ ನಮಗೆ ರೇಟು. ಅಂದರೆ ಅದರಲ್ಲಿ ನಾವು ಬೆಳ್ಳಗಿರೋದು ಇದನ್ನೆಲ್ಲ ಸಪ್ರೇಟ್ ಮಾಡೋಕ್ಕಿದೆ, ಅದು ತುಂಬ ಪ್ರೊಸೀಜರ್ಸ್ಗಳಿದ್ದಾವೆ. ಅದಕ್ಕೆ ಅಂತಲೇ ಪರ್ಟಿಕ್ಯುಲರ್ ರೇಟ್ ರೇಟೆಲ್ಲ ಇರುತ್ತೆ. ಆಮೇಲೆ ನಾವು ಇದನ್ನು ಮೂರು ಬಿಸ್ ಅಂದರೆ ಮೂರು ದಿವಸದ ಬಿಸಿಲಿಗೆಲ್ಲ ಒಣಗಾಕಬೇಕು. ನೋಡಿ, ಈ ಥರ ನಾವು ಅದನ್ನು ಸಪ್ರೇಟ್ ಮಾಡಿ ತಂದ್ವಿ. ನೆಕ್ಸ್ಟ್ ಇದನ್ನು ನಾವು ಈ ಥರ ಒಣಗಿ ಒಣಗಾಕ್ಲಿಕ್ಕೆ ಎಲ್ಲ ಇದೆ. ಓಕೆನಾ ಫ್ರೆಂಡ್ಸ್, ನಾನು ಹೇಳುವುದು ಏನು ಅಂದರೆ ಗೊಬ್ಬರವನ್ನು ಬಳಸಿ ನೋಡಿ ನಾವು ಎಷ್ಟೊಂದು ಫಲವತ್ತತೆಯನ್ನು ನಮ್ಮ ತೋಟದಲ್ಲಿ ನಾವು ಬೆಳೀತಾ ಇದ್ದೀವಿ ಅಂತ. ಇದ್ರ ಬಗ್ಗೆನೇ ನಾನು ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋವನ್ನು ಮಾಡಿದ್ದೆ. ನಿಮಗೆಲ್ಲ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಈ ಥರ ಮಾಡುವುದು ಈಗ ನಮಗೆ ಅಷ್ಟೊಂದು ಜಾಗ ಇಲ್ಲ ಅನ್ನೋರು ನಿಮ್ಮ ಅಡಿಗೆ ಪದಾರ್ಥದಲ್ಲಿ ನಿಮಗೆ ಸಿಪ್ಪೆಗಳೆಲ್ಲ ಇರ್ತಾವಲ್ಲ, ಅಂಥವೆಲ್ಲ ನೀವು ಡಿವೈಡ್ ಮಾಡಿಬಿಟ್ಟು ಗೊಬ್ಬರ ಥರ ಮಾಡಿಬಿಟ್ಟು ನಿಮ್ಮ ಗಾರ್ಡನಿಂಗ್ ಅಂದರೆ ಸಣ್ಣ ಪಾಟ್ಗಳಲ್ಲೆಲ್ಲ ನೀವು ನೆಡ್ತಿರಲ್ವ, ಆ ಟೈಪಲ್ಲಿ ಬೇಕಾದರೂ ಮಾಡ್ಕೋಬೋದು. ಇದರ ಬಗ್ಗೆ ನಾನು ಬೇ ವಿಡಿಯೋಗಳನ್ನು ಮಾಡಿದ್ದೀನಿ, ನನ್ನ ವಿಡಿಯೋಗಳಲ್ಲಿ ನೀವು ನೋಡ್ಬೋದು ಬೇಕು ಅನ್ನೋರು. ಓಕೆನಾ ಫ್ರೆಂಡ್ಸ, ಇವಾಗ ಇದನ್ನೆಲ್ಲ ಒಣಗಿಸಿ ಆದ ಮೇಲೆ ನಾವು ಇದನ್ನು ಸೇಲಿಗೆ ಅಂತ ಕೊಡ್ತೀವಿ. ಅದು ಕಪ್ಪಗೆ ಬರುತ್ತೆ, ಅದು ಮೆಣಸು, ಕರಿಮೆಣಸು, ಅದು ನಿಮಗೆ ಗೊತ್ತಿದೆ ಅಲ್ವಾ. ಇದನ್ನು ಒಣಗಿಸಿದ ಮೇಲೆ ನಾವು ಅದನ್ನು ಸೇಲ್ ಮಾಡ್ತೀವಿ. ಇವಾಗ ಗೊಬ್ಬರ ಅದರ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದರೆ, ಮನೆಗಳಲ್ಲಿ ಸಿಗುವಂತಹ ಗೊಬ್ಬರದಿಂದಲೇ ನಾವು ಈ ಥರ ಎಲ್ಲ ನಾವು ಮಾಡ್ಬೋದು, ಅಂದರೆ ಗಾರ್ಡನಿಂಗ್ ಎಲ್ಲವನ್ನು ಮಾಡ್ಬೋದು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ನನ್ನದೊಂದು ತೋಟದಲ್ಲಿ ಹೂ ಗಿಡವ ನೆಟ್ಟಿದೆ, ಅದೊಂದು ವಿಚಿತ್ರ ಎಲೆಗಳಲ್ಲಿ ನಗುತ್ತಿತ್ತು, ನಿನ್ನೊಂದಿಗೆ ಮಾತಾಡಲು ಖುಷಿಯಿಂದ ಕೇಳಿತು. ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್ ಕವಿತೆ ಇದು. ಇದು ತುಂಬ ಇಷ್ಟ ಆಯಿತು ನನಗೆ, ಹಾಗಾಗಿ ನಾನು ಹೇಳಿದೆ. ಇದು ನೋಡಿ, ನಮ್ಮ ತೋಟದಲ್ಲಿ ನಾವು ಬದನೆಕಾಯಿ ಗಿಡಗಳನ್ನೆಲ್ಲ ಹಾಕಿದ್ದೀವಿ. ಏನು ಅಂದರೆ ಕೋಳಿಗಳು ಅವುಗಳೆಲ್ಲ ಬರಬಾರ್ದು, ಅಂದರೆ ಅದು ಮೂಳ ಬುಡ ಎಲ್ಲ ನಾವು ಜೋಪಾನ ಮಾಡಬೇಕು. ಅದಕ್ಕೆ ಸೈಡಲ್ಲೆಲ್ಲ ಮುಳ್ಳು ಅಂಥವೆಲ್ಲ ಇಟ್ಬಿಟ್ಟು ನಾವು ಜೋಪಾನ ಮಾಡಿದರೆ ಆಯಿತು ಅಷ್ಟೇ. ನಮಗೆ ಇದರಿಂದ ಒಳ್ಳೆಯ ಲಾಭಗಳನ್ನೇ ಸಿಗುತ್ತೆ. ನಾವು ಹೊರಗಡೆಯಿಂದ ಇದಕ್ಕೋಸ್ಕರ ಬೈ ಮಾಡಿ ತರುವುದೇ ಇಲ್ಲ ಫ್ರೆಂಡ್ಸ್. ನಮ್ಮ ಮನೆ ನಮ್ಮ ತೋಟದಲ್ಲೇ ಆಗಿರುವಂತಹ ಇದಕ್ಕೆ ಯಾವುದೇ ರೀತಿಯ ಕೆಮಿಕಲ್ಸ್ನ ಯೂಸ್ ಮಾಡೋದೇ ಇಲ್ಲ ನಾವು. ಹಾಗಾಗಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಇದು ಚಿಕ್ಕು ಗಿಡ ನಮ್ಮ ತೋಟದಲ್ಲೇ ಆಗಿರುವಂಥದ್ದು, ವರ್ಷ ಇಡೀ ಆಗುತ್ತದೆ. ಇದು ನೋಡಿ ಲೆಮನ್, ವರ್ಷ ಇಡೀ ನಮಗೆ ಎಷ್ಟು ಬೇಕು, ನಮ್ಮ ಮನೆ ಖರ್ಚಿಗೆ ಎಷ್ಟು ಬೇಕು ಮಿಕ್ಕಿರೋದನ್ನ ನಾವು ಅದನ್ನು ಸೇಲ್ ಮಾಡ್ತೀವಿ. ಸ್ವಲ್ಪ ಜಾಗದಲ್ಲೇ ಇರುವಂಥ ಜಾಗದಲ್ಲೇ ಸ್ವಲ್ಪವನ್ನು ಮೇಂಟೈನ್ ಮಾಡಿಬಿಟ್ಟು ನೀವು ಗೊಬ್ಬರವನ್ನು ಈ ಥರ compost ಥರ ಮಾಡಿಬಿಟ್ಟು ಗಿಡಗಳಿಗೆ ಹಾಕಿ ಫ್ರೆಂಡ್ಸ್. ನನ್ನ ಒಂದು ಫಾರ್ಮಿನಲ್ಲಿ ಆಗಿರುವಂಥ ಒಂದು ಗಿಡಗಳ ಬಗ್ಗೆ, ಅದರ ಯಾವ ಥರ ಕೇರ್ ಮಾಡಬೇಕು ಅನ್ನೋ ಅನ್ನೋದರ ಬಗ್ಗೆ ಸ್ವಲ್ಪನೇ ನಾನು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದು ನೋಡಿ ಟೊಮೆಟೊ ಗಿಡಗಳನ್ನೆಲ್ಲ ಈ ಥರವಾಗಿ ನೆಟ್ಟರೆ ನಿಮಗೆ ಅದು ಕೀಳಕ್ಕೆಲ್ಲ ಈಸಿ ಆಗುತ್ತೆ. ಈ ಮೆಥಡ್ನಲ್ಲೆಲ್ಲ ನೆಡಬೇಕು. ಇದು ನೋಡಿ ಬೀನ್ಸ್ ಗಿಡ. ನಾನು ಎಲ್ಲದಕ್ಕೂ ಅಷ್ಟೇ ನಮ್ಮ ಫಾರ್ಮಿನಲ್ಲಿ ಆಗಿರುವಂತಹ ಗೊಬ್ಬರವನ್ನೇ ಹಾಕಿಬಿಟ್ಟು ನಾನು ಯೂಸ್ ಮಾಡೋದು. ಹಾಗಾಗಿ ಎಷ್ಟು ಹಚ್ಚ ಹಸಿರಾಗಿದೆ ನೋಡಿ ಫ್ರೆಂಡ್ಸ್. ನನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ ಆಗಿ ಸಿಕ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ನನಗೊಂದು ಲೈಕ್ ಮಾಡಿ. Thank you.